Hi, hello, welcome back to my channel.
ಚಪಾತಿಗೂ match ಆಗುವಂಥ ಒಂದು ಗೊಜ್ಜು ಮಾಡೋಣ ಬನ್ನಿ, ಕಾಯಿ ಗೊಜ್ಜು. ಒಂದು ಬಾಣಲಿಗೆ 3ರಿಂದ 4 ಬ್ಯಾಡಗಿ ಮೆಣಸಿನ್ಕಾಯಿ, ಕಡಲೆಬೇಳೆ 2 ಚಮಚ, ಉದ್ದಿನ ಬೇಳೆ 2 ಚಮಚ, ಸ್ವಲ್ಪ ಎಣ್ಣೆ ಹಾಕಿ ನೀಟಾಗಿ ರೋಸ್ಟ್ ಮಾಡಬೇಕು. ಅದೆಲ್ಲ ಕೆಂಪಗಾದರೆ ಸಾಕು. ಇಷ್ಟು ಕೆಂಪಗಾಗಿದೆ. ಈಗ ಇದಕ್ಕೆ ಸ್ವಲ್ಪ ಸಾಸಿವೆ ಹಾಗೂ ಹಿಂಗು ನೀಟಾಗಿ ಹುರ್ಕೊಂಡು ಇಟ್ಕೋಬೇಕು. ಹಾಗೆ ಇದಕ್ಕೆ ಒಂದು ಕಪ್ಪು ತೆಂಗಿನಕಾಯಿ, ಅದು ತೆಂಗಿನಕಾಯಿ ಹಾಕ್ಬಿಟ್ಟು ಗ್ಯಾಸ್ ಸ್ಟವ್ ಆಫ್ ಮಾಡ್ಕೊಳ್ಳಿ. ಆ ಬಿಸಿಗೆ ಸಾಕು, ಕಾಯಿ ಬಿಸಿ ಆಗುತ್ತೆ. ಇದೆಲ್ಲ ತಣ್ಣಗಾಗಿದ ತಕ್ಷಣ ಸ್ವಲ್ಪ ಬಿಸಿ ನೀರು ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊಬೇಕು. ಈ ಥರ ಆಗಿದ್ರೆ ಸಾಕು. ಒಂದು ಬಾಣಲಿಗೆ 2 ಚಮಚ ಎಣ್ಣೆ, ಸ್ವಲ್ಪ ಸಾಸಿವೆ, ಅರ್ಧ ಟೇಬಲ್ ಸ್ಪೂನು ಉದ್ದಿನಬೇಳೆ, 2ರಿಂದ 3 ಒಣಮೆಣಸಿನ್ಕಾಯಿ ತುಂಡು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ. ಹಾಗೆ ಕರಿಬೇವಿನ ಸೊಪ್ಪು ಚಟಪಟ ಆದಮೇಲೆ ಸ್ವಲ್ಪ ಇದಕ್ಕೆ ಹಿಂಗಾಕಿ ಹಿಂಗೆ ಸ್ಮೆಲ್ ಘಮ ಘಮ ಅಂತ ಬರೋ ಟೈಮಲ್ಲಿ ಗರಂ ರಸಂ ಪೌಡರ್ ಹಾಕಿ, ಒಂದು ಸ್ವಲ್ಪ ಹುಣಸೆ ರಸ, ಹಾಗೆ ಸ್ವಲ್ಪ ರುಬ್ಬಿದ ಮಸಾಲೆ ಎಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಹಾಗೆ ಜಾರಲ್ಲಿರೋ ಮಸಾಲೆ ಎಲ್ಲದಕ್ಕೂ ಸೇರಿಸಿ ನೀರು ಹಾಕಿ ಅದರಲ್ಲೇ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಅದನ್ನು ಹಾಕಿಬಿಡಿ. ಅಷ್ಟೇ ನೀರು ಸಾಕಾಗುತ್ತೆ ಗೊಜ್ಜಿಗೆ. ಯಾವುದೇ ತರಕಾರಿ ಇಲ್ಲದೆ ಇರುವಂಥ ಟೈಮಲ್ಲಿ ಈ ಥರ ಒಂದು ಗೊಜ್ಜು ಮಾಡಿದ್ರೆ ಸಾಕು, ಚಪಾತಿ ದೋಸೆಗೆಲ್ಲ ಆಗುತ್ತೆ. ಹಾಗೆ ಸ್ವಲ್ಪ ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡಿ. 2ರಿಂದ 3 ನಿಮಿಷದಲ್ಲಿ ಇದು ಆಗ್ಬಿಡುತ್ತೆ. ಹಾಗೆ ಇದು ಬಿಸಿ ಬಿಸಿ ಅನ್ನಕ್ಕೆ ನಾನು ಸರ್ವ್ ಮಾಡ್ತಾಯಿದ್ದೀನಿ. ಸೂಪರಾಗಿರುತ್ತೆ. ಹುಳಿ, ಉಪ್ಪು, ಖಾರ ಎಲ್ಲ ಮೂರು ಇರೋದ್ರಿಂದ ಚೆನ್ನಾಗಿರುತ್ತೆ ಟೇಸ್ಟು.